ನೀವು ಎಷ್ಟೊಂಥರ ಪೂರಿ ಕೇಳಿದ್ದೀರಾ, ಪಾನಿಪುರಿ, ಗೋಲ್ ಏನದು ಗೋಲ್ಗಪ್ಪ.
ಗೋಲ್ಗುಪ್ಪ.
ಆದರೆ ನಮ್ಮಮ್ಮ ಮಾಡ್ತಾರ ಚಾಕ್ಲೇಟ್ ಪೂರಿ ಕೇಳಿದ್ದೀರಾ?
ಇಲ್ಲ, One and only, one and only Ramya
ಇವತ್ತು ನೋಡ್ತೀರಾ. ಇಲ್ಲಿ ನೋಡಿ ಏನೇನು ಮಡಿಕೈತೆ ಐತೆ. ಇಲ್ಲಿ ನೋಡಿ, ಇಲ್ಲಿ ಚಾಕ್ಲೇಟ್ ಪೂರಿ. ನಿಮಗೆ ಪ್ರೊಸೆಸ್ ಗೊತ್ತಾಗಬೇಕಂದ್ರೆ ಅಮ್ಮನ ಯೂಟ್ಯೂಬ್ ಚಾನಲ್ ನೋಡಿ. ಅಷ್ಟೇ ಅಷ್ಟೇ, ನಾನು ಅಷ್ಟೇ ಅಂದೆ, ಅಷ್ಟೇ.
ಅಷ್ಟೇ.
ಮಾಡ್ತಿದ್ಯಾ ಹೆಂಗ್ ಘಮ ಘಮ ಅಂತ ಬರ್ತೈತೆ.
ಅಯ್ಯೋ, ಏನೇನೋ ಮಾಡ್ತೀನಿ, ಏನೇನೋ ಆಯ್ತೈತೆ, ಒಂದು ಸರಿ ಆಗಲ್ಲ.
ಏನಿದು?
ಒಂದು ಇಲ್ಲಿ ಮಾಡಿಟ್ಟೆ, ಮಾಡಿಟ್ಬಿಟ್ಟು ಇಲ್ಲಿ ಮಾಡಿದೆ, ಇದು ನೋಡಿರಿ ಹಿಂಗಾಯ್ತು, ಹೋಯ್ತು.
ಹಾಂ
ಇದು ಗೊತ್ತಾ ಇಲ್ಲ ಸರಿಯಾಗಿ, ಸೊ ಇದು ಫೇಲ್ ಆಯಿತು. ಓಕೆನಾ?
ಓಕೆ.
ಸೊ ಇನ್ನೊಂದು ಅಲ್ಲಿ ಏರ್ ಫ್ರೈಯರಲ್ಲಿ ಐತೆ, ಅದು ಏನಾಯ್ತೋ ಗೊತ್ತಿಲ್ಲ, ಅದೊಂದು ಎರಡು ನಿಮಿಷ ಯಾಕೋ ಅದು ಡೌಟ್ ಬದೈದೆ.
ಹಾಂ
ಈಗ ನೆಕ್ಸ್ಟು ಇನ್ನೊಂದು ಟ್ರೆಕ್ಕು ಇಲ್ಲಿಟ್ಟಿದ್ದೀನಿ. ಇದು ರಿಯಾಲಿಟಿ. ಅಡುಗೆ ಚಾನಲ್ಗಳಲ್ಲಿ ಇನ್ನೊಂದು ಮತ್ತೊಂದು ವಾವ್ ಸೂಪರ್ ಅನ್ನೋ ಥರ ಬರುತ್ತೆ ಅಲ್ವಾ ಅದು ನೋಡುವಾಗ. ಬಟ್ ಹಿಂದೆ ಇಷ್ಟು ಇರುತ್ತೆ. ಹೊಸಾದು ಏನಾದರೂ ಒಂದು ಟ್ರೈ ಮಾಡ್ತೀವಿ ಅಂದರೆ ಒಂದು ಎರಡು ಸಲ ಏನೋ ಕೆಟ್ಟೋಗಿ ಯಾವುದೇದೋ ಆಗಿ ಕೊನೆಗೆ ಒಂದು ಕ್ಲಿಕ್ ಆಗುತ್ತೆ. ಈಗ ನಾನು ಇವಾಗ ಇದು ಕ್ಲಿಕ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಚೆಕ್ ಮಾಡ್ತಾ ಇದ್ದೀನಿ. ಈಗ ಎಣ್ಣೆ ಕಾದಿದೆ, ಇದಕ್ಕೆ ಬಿಡ್ತೀನಿ. ಇದರಲ್ಲಿ ಅದು ಏನಾಗುತ್ತೋ ಗೊತ್ತಿಲ್ಲ, ಈಗ ಯಾವ ಥರ ಬರುತ್ತೆ ಅಂತಲೂ ಗೊತ್ತಿಲ್ಲ.
ಹ್ಞೂ ನೋಡಿ, ಇದು ಏರ್ ಫ್ರೈಯರಲ್ಲಿ ಹಪ್ಪಳ ಥರ ಆಗಿದೆ ನೋಡಿ. ಏನೋ ಇದೊಂದು ಐತೆ. ನೆಕ್ಸ್ಟ್ ಏನು ಮಾಡುತ್ತೆ ನೋಡೋಣ. ಅವಾಗಲೇ ನೋಡಬೇಕಿತ್ತು, ಹೋಗಿ ಮೂಲೆ ಹೇಳ್ಕೊಂಡಿತ್ತು ಇವಮ್ಮ.
ಈಗ ಬೇರೆ ಒಂದು ಬಂದೈತೆ, ಇವಾಗ ಇನ್ನೊಂದು ಥರ ಮಾಡ್ತಾ ಇದ್ದೀನಿ.
ಹಾಂ
ಹೂಫ್, ತಲೆ ಕೆಟ್ಟು ಗೊಬ್ಬರ ಆಗೋಗುತ್ತೆ. ಏನಾನ ಒಂದೊಂದು ಹೊಸ್ದಾಗಿ ಟ್ರೈ ಮಾಡ್ತೀನಿ ಹೋದ್ರೆ. ಇದು ಸ್ವೀಟ್ ಐತೋ ಇಲ್ಲೋ ಒಂದೋ ಗೊತ್ತಿಲ್ಲ.
ಸ್ವೀಟ್ ಇಲ್ಲಮ್ಮ, ಟೇಸ್ಟ್ ನೋಡಿದೆ.
ಹೌದು,
ಹ್ಞೂ ಒನ್ ಪರ್ಸೆಂಟು ಇಲ್ಲ, ಒನ್ ಪರ್ಸೆಂಟು ಇಲ್ಲ.
ಈಗ ಎಂತ ಮಾಡೋದು ನಾನು?
ಬೆಲ್ಲ ಹಾಕಿ ಮಿಕ್ಸ್ ಮಾಡು.
ಕರಗಲ್ವೇ
ಏನು
ಬೆಲ್ಲ ಹಂಗೆ?
ಏನಕ್ಕೆ ಸಕ್ಕರೆ ಹಾಕು. ಏ ಬೇಡ ಬೇಡ ಬೇಡ.
ಹ್ಮ್ ಬೇಡ, ಇಷ್ಟೇ ಸಾಕು, ಹಿಂಗೆ ಹಾಕ್ತೀನಿ ಈಗ ಟೋಟಲ್.
ಟೆಂಕಡಕ ಟೆಂಕಡಕ
ಏನಮ್ಮ ಹಂಗೆ ಕಿಚ್ಚದವ್ರ ಆಚೆ? ಮತ್ತೆ ಇನ್ನೇನು ಹ್ಞೂ
ಸಮಾಚಾರ? ಅಯ್ಯೋ, ಏನು ಸಮಾಚಾರ ಏನು?
ಇವಾಗ
ಹೋಗ್ರಿ ಅತ್ತಗೆ, ತಲೆ ಕೆಟ್ಟ ಗೊಬ್ಬರ ಆಯ್ತೈತಿ. ಏನಕ್ಕಾದ್ರೂ ಮಾಡ್ತೀನೋ ಅನ್ಸ್ಬಿಡುತ್ತೆ.
ಮಾಲೆ ಏರ್ ಫ್ರೈಯರ್ ಆಲ್ರೆಡಿ ಬಿ ನಿಪ್ಪಟ್ಟು ಥರ ಆಗೋಗೈತೆ.
ಆಗಲಿ ಆಗಲಿ, ಸಮಾಧಾನ.
ಬಿಸ್ಕೆಟ್ ಮಾಡಬೇಕಿತ್ತು.
ಒಟ್ಟಿನಲ್ಲಿ ಈಗ ಎಣ್ಣೆ ಬಿಸ್ಕೊತಾ ಆಯ್ತಾಯ್ತು. ಒಟ್ನ ಪೂರಿ ಥರ ಊದ್ಕೊತಾವ.
ಹೌದಾ?
ಹ್ಞೂ
ಇಲ್ಲಿ ನೋಡೋಣ. ನೋಡಿ, ಊದ್ಕೊಂತ ಬನ್ನಿ. ಪೂರಿ, ಇದು ಪಾನಿಪುರಿ ಇರುತ್ತಲ್ಲ, ಆ ಥರ ತಾನೇ?
ಹ್ಞೂ.